ಮಾವಿನ ಹಣ್ಣಿಗೂ ಬರಗಾಲ, ಗಗನಕ್ಕೇರಿದ ಬೆಲೆ. ಮಾರುಕಟ್ಟೆಗೆ ಲಗ್ಗೆ ಇಟ್ಟಿರುವ ಹಣ್ಣುಗಳ ರಾಜ ಮಾವು. ಏಪ್ರಿಲ್ ಮೇ ಬಂತೆಂದರೆ ಸಾಕು, ಎಲ್ಲಿ ನೋಡಿದರೂ ಹಣ್ಣುಗಳ ರಾಜ ಮಾವಿನ ಹಣ್ಣಿನದ್ದೇ ಹವಾ. ಆದರೆ ಈ ಬಾರಿ ರಾಜ್ಯದಲ್ಲಿ ತೀವ್ರ ಬರಗಾಲ ಆವರಿಸಿದ್ದು, ಮಾವಿನ ಅಬ್ಬರವೇ ಇಲ್ಲದಂತಾಗಿದೆ. ಈ ಸಮಯದಲ್ಲಿ ರಾಜ್ಯದ ವಿವಿಧ ಜಿಲ್ಲೆ, ಪಟ್ಟಣ, ನಗರದ ರಸ್ತೆ ಬದಿ ರಾಶಿ ರಾಶಿ ಮಾವಿನ ಹಣ್ಣುಗಳ ವ್ಯಾಪಾರ ಜೋರಾಗಿ ನಡೆಯುತ್ತಿತ್ತು. ಆದರೆ ಬರದಿಂದಾಗಿ ಇಳುವರಿ ಕುಂಠಿತವಾಗಿ ಬೆಲೆ ಏರಿಕೆಯಾಗಿದೆ. ಪ್ರತಿ ವರ್ಷ ಕೆಜಿ ಹಣ್ಣಿಗೆ 70ರಿಂದ 100 ರುಗೆ ಮಾರಾಟವಾಗುತ್ತಿತ್ತು. ಆದರೆ ಈ ಬಾರಿ ಕೆಜಿ 200 ರುಗೆ ತಲುಪಿದೆ. ರಾಜ್ಯ ಮಾತ್ರವಲ್ಲದೆ ಹೊರ ರಾಜ್ಯದಲ್ಲೂ ಸಹ ನಿರೀಕ್ಷೆಯಂತೆ ಮಾವು ಪೂರೈಕೆ ಇಲ್ಲದೆ ಬೆಲೆ ಗಗನಕ್ಕೇರಿದೆ. ಬೆಲೆ ನೋಡುವುದಾದರೆ ಮಲಗೋಬ 200ರಿಂದ 250, ಬಾದಾಮಿ 200, ಸೇಂದೂರ 150, ರಸಪುರಿ 150ಕ್ಕೆ ಮಾರಾಟ ಮಾಡಲಾಗುತ್ತಿದ್ದು, ಗ್ರಾಹಕರು ಕೊಳ್ಳಲು ಹಿಂದೇಟಾಕುತ್ತಿದ್ದಾರೆ. ಈ ಸಮಯದಲ್ಲಿ ಬುಟ್ಟಿಗಟ್ಟಲೆ ಹಣ್ಣು ಕೊಂಡು ತಿನ್ನುತ್ತಿದ್ದ ಜನ ಕೆಜಿ ಲೆಕ್ಕದಲ್ಲಿ ಕೊಂಡು ತಿನ್ನುವಂತಾಗಿದೆ. ವ್ಯಾಪಾರಸ್ಥರು ಮಾತನಾಡಿ, ಸಮಯಕ್ಕೆ ಸರಿಯಾಗಿ ಮಳೆ ಬಾರದ ಕಾರಣ ಬರಗಾಲ ಆವರಿಸಿ ಮಾವಿನ ಹಣ್ಣಿನ ಪೂರೈಕೆ ಕಡಿಮೆಯಾಗಿರುವ ಕಾರಣ ಮಾವಿನ ಹಣ್ಣಿನ ಬೆಲೆ ದುಬಾರಿಯಾಗಿದೆ ಎಂದು ಹೇಳಿದರು.
ಬಾದಾಮಿ ಇದೆಲ್ಲ ಕೆಜಿ 140, ಕಸಿ 100 ರೂಪಾಯಿ ಕೆಜಿ, ಮಲ್ಲಿಕಾ 160, ಮಲ್ಗೋಬ ಇದೆಲ್ಲ 180 ಹೈಯೆಸ್ಟು.
ರೇಟ್ ಎಲ್ಲ ಜಾಸ್ತಿ ಆಗಿದೆ
ಈ ವರ್ಷ, ಜಾಸ್ತಿನೇ ಇಲ್ಲ.
ಯಾಕಣ್ಣ?
ಮಳೆ ಜಾಸ್ತಿ ಇಲ್ಲ, ಮತ್ತೆ ಮಳೆ ಬರೋ ಟೈಮಿಗೆ ಮಳೆ ಬಂದಿಲ್ಲ, ಆನೆಗಳು ಬಿತ್ತು ಮೊನ್ನೆ, ಎಲ್ಲ ಮಾವಿನ ರೇಟ್ ಜಾಸ್ತಿ ಇದೆ.
ಮಾವಿನ ಹಣ್ಣಲ್ಲಿ ಯಾವ ಹಣ್ಣಿನ ರೇಟ್ ಜಾಸ್ತಿ ಹೇಳಿ? ಮಾವಿನ ಹಣ್ಣು ಹೆಸರು.
ಸರ್, ಮಲ್ಗೋಬಾ ಇದೆ, kasthuri ಇದೆ, ಕಸಿ ಆಮೇಲೆ ಇದು ಬಾದಾಮಿ ಇದೆ.
ಹಾಂ. ಎಲ್ಲ.
ಯಾಕೆಂದರೆ ಮಳೆ ಹೋಯ್ತು ಅಂತ ಹೇಳಿ ರೇಟ್ ಎಲ್ಲ ಡಿಮ್ಯಾಂಡ್ ಆಗಿದೆ.
ಹಾಂ.
ಅದಕ್ಕೋಸ್ಕರ ಎಲ್ಲ ಕಡೆನೂ ರೇಟ್ ಡಿಮ್ಯಾಂಡ್ ಈ ವರ್ಷ.
ಸೇಲ್ ಆಗ್ತಿದೆಯಾ?
ಪರವಾಗಿಲ್ಲ, ಸಾಧಾರಣ ನಡೀತಾ ಇದೆ.
ಹಾಂ, ಜನ ಹೆದರ್ತಿದ್ದಾರೆ.
ಜನ ಹೆದರ್ತಾ ಇದ್ದಾರೆ ಅಂದರೆ ಮಳೆ ಹೋಗಿದೆ ಅಂತ ಹೇಳಿ ಜನ ಹೆದರ್ತಾ ಇರೋದು ಅಷ್ಟೇ. ಮಲ್ಗೋಬಾ ಬಂದು 160 ರೂಪಾಯಿ ಕೆಜಿ, ಕಸಿ ಹಣ್ಣು ಬಂದು 150 ರೂಪಾಯಿ, ಮತ್ತು ಬಾದಾಮಿ ಬಂದು 150 ರೂಪಾಯಿ.
ಹಾಂ. ಹಾಂ. ಹಾಂ, ಹಾಂ.
ಗ್ರಾಹಕರು ಮಾತನಾಡಿ, ಅಂಗಡಿಗಳಲ್ಲಿ ಮಾವಿನ ಹಣ್ಣು ಕೊಂಡುಕೊಳ್ಳುವಂತಿಲ್ಲ, ಕಾರಣ ಎಲ್ಲ ವಿಧದ ಮಾವಿನ ಹಣ್ಣುಗಳಿಗೆ ಬೆಲೆ ಏರಿಕೆಯಾಗಿದೆ ಎಂದು ಹೇಳಿದರು.
ಮಾವಿನ ಹಣ್ಣು ತರೋಣ ಅಂತ ಹೋಗಿದ್ದೆ. ಎಲ್ಲ ರೇಟ್ ಜಾಸ್ತಿ ಆಗಿರೋದ್ರಿಂದ ತಗೊಳಕ್ಕಾಗಲಿಲ್ಲ. ಸರಿಯಾದ ಟೈಮಿಗೆ ಮಳೆ ಕೈ ಕೊಟ್ಟಿರೋದ್ರಿಂದ ಎಲ್ಲ ರೇಟು ಜಾಸ್ತಿ ಆಗಿದೆ, ತಿನ್ನೋಕ್ಕಾಗ್ತಾಯಿಲ್ಲ. ಜನರಿಗೆ ತುಂಬ ಇದಾಗಿದೆ, ಕಷ್ಟ ಆಗಿದೆ.